ಈ ಊರಲ್ಲಿ ಹೆಂಗವ ಈ ಅಡ್ರೆಸ್ ಹುಡ್ಕೋದು? ಅಲ್ಲೊಂದು ಇಲ್ಲೊಂದು ಮನೆ ಇದ್ದು ಈಗ ನೋಡಿರಿ ಇಷ್ಟೊಂದು ಮನೆ ಆಗ್ಬಿಟ್ಟವೆ. ಅಲ್ಲೊಂದು ಹೆಣ್ಣು ಮಗ ಬರ್ತದೆ, ಕೇಳಿ ನೋಡುಮ್ಮ. ಅವ್ವ, ಈ ಅಡ್ರೆಸ್ ಎಲ್ಲಿ ಬರ್ತದೆ ತಾಯಿ? I don't know. ಈ ಹೆಣ್ಣಿಗೆ Kannada ಬರೋಕ್ಕಿಲ್ಲ ಅನ್ನಿಸ್ತದೆ. ಇನ್ನೊಂದು ಯಾವುದೋ ಹೆಣ್ಣು ಬರ್ತದೆ, ನಮ್ಮೂರು ಹುಡುಗಿ ಹಂಗೆ ಕಾಣ್ತದೆ, ಕೇಳಿ ನೋಡುಮ್ಮ. ಅವ್ವ, ಈ ಅಡ್ರೆಸ್ ಎಲ್ಲಿ ಬರ್ತದೆ ತಾಯಿ? ಅಜ್ಜಿ, ನಾ ಈ ಏರಿಯಾಗೆ ಹೊಸಬ್ಳು, ನನಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಹ್ಞೂ ಸರಿ ಕನ್ಬಿಡು ತಾಯಿ. ಒಂದು ಗಂಡೈಕ್ಳೆ ಕಾಣೋಲ್ವಲ್ಲ ಇಲ್ಲಿ? ಆಡ್ತು ಊರ್ದಲ್ಲಿ ಒಂದು ನಾಲ್ಕು ಗಂಡೈಕ್ಳು ಬರ್ತವೆ, ಕೇಳಿ ನೋಡುಮ್ಮ. ಅಪ್ಪ ಬರ್ರೋ ಇಲ್ಲಿ, ಈ ಅಡ್ರೆಸ್ ಎಲ್ಲಿ ಬರ್ತದೆ ಹೇಳ್ರೋ ಒಂಚೂರು, ಕರ್ಕೊ ಹೋಗ್ರೋ ನನ್ನ ಅಲ್ಲಿಗೆ.
ಹಾಂ ಅಜ್ಜಿ, ನೀವು ಅಡ್ರೆಸ್ ನಂಗೆ ಗೊತ್ತು, ಬನ್ನಿ, ನಮ್ಮ ಮನೆ ಅಲ್ಲೇ ಪಕ್ಕದಲ್ಲೇ ಇರೋದು.
ಹ್ಞೂ, ದೇವ್ರು ಒಳ್ಳೇದು ಮಾಡಲಿ ಕಣಪ್ಪ. ನೀವೇನೇ ಹೇಳ್ರಿ ಮಕ್ಕಳ, ಸಹಾಯ ಮಾಡೋದ್ರಲ್ಲಿ ನಮ್ಮ ಗಂಡೈಕ್ಳೇ ಮುಂದು. ಎಲ್ಲೇ ಕಷ್ಟ ಅಂದರೂ ಮೊದಲು ಬಂದ್ಬಿಡ್ತೀರಿ. ಆಟಿಲ್ದೆ ನಿಮ್ಮ ಅವ್ದಿರೆಲ್ಲ ಒತ್ತಾರೇನೆ ಎದ್ದು ಈ ನನ್ನ ಮಗ ಮನೆಗೆ ಭಾರಿ ಊರಿಗೆ ಉಪಕಾರಿ ಅಂತ ಬೈತಿರ್ತಾರಲ್ಲ, ಆ ಮಾತು ದಿಟ್ಬೇಕನ.